ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಒಂದು ವಿಶೇಷ ಅತಿಥಿ ಆಗಮನವಾಗುವುದ್ರ ಜೊತೆಗೆ ಕತೆಗೆ ಅಬ್ಬರದ ಟ್ವಿಸ್ಟ್ ಸಿಗ್ತಾ ಇದೆ. ಹಾಗಾದರೆ ಏನಪ್ಪ ಆಗ್ತದೆ? ಎಲ್ಲರೂ ಕೂಡ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗ್ತಿದ್ದಾರೆ. ಈ ಕಡೆ ಆರಾಧನಾಗೆ ಕಾಟ ಕೊಡ್ತಿರೋ ಹಾವಳಿ ವಿಷಯ ಗೊತ್ತಾಗೇ ಬಿಡುತ್ತಾ. ಇದೇನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ಇಬ್ಬರು ಕೂಡ ದೂರ ದೂರ, ಇಬ್ಬರು ಕೂಡ ದೂರ ಇದ್ದರೂ ಕೂಡ ಅವರು ಇನ್ನಷ್ಟು ಹತ್ತಿರ ಆಗ್ತಿದ್ದಾರೆ. ಈ ಕಡೆ ಅಪ್ಪು ಆರಾಧನಾ ಮತ್ತು ಸುಶಾಂತ್ ಇಬ್ಬರು ಕೂಡ ಯಾವುದೇ ಕಾರಣಕ್ಕೂ ಹನಿಮೂನ್ಗೆ ಹೋಗಬಾರ್ದು ಅಂತ ಅಂದ್ಕೊಂಡಿದ್ದೆ. ಅಳೋ ನಾಟಕ ಮಾಡಿ ಸುಶಾಂತ್ನ ಡೈವರ್ಟ್ ಮಾಡಿ ಈ ಕಡೆ ಸುಶಾಂತ್ನ ಮೀಟಿಂಗಿಗೆ ಕಳಿಸ್ತಾಳೆ. ಇದರಿಂದಾಗಿ ಅಮ್ಮಂಗಂತೂ ತನ್ನ ಮಗ ಮೀಟಿಂಗ್ ಹೋದ ಅಂತ ಖುಷಿ ಆಗುತ್ತೆ. ಆದರೆ ಇಲ್ಲಿ ಆರಾಧನಾ ತನ್ನ ಮಾವನ್ನ ಎಷ್ಟೆಲ್ಲ ಕಾಳಜಿ ಮಾಡ್ತಿದ್ದಾಳೆ, ಇದನ್ನೆಲ್ಲ ನೋಡಿ ಉರ್ಕೋತಾ ಇದ್ದಾರೆ ಅಮ್ಮ ಮಗಳು ಇಬ್ಬರು ಕೂಡ. ಇಲ್ಲಿ ಆರಾಧನಾ ಆಡೋ ಮಾತುಗಳು ಧರ್ಮ ಅಂಕಲ್ ಮನಸ್ಸನ್ನ ಗೆದ್ದು ಒಳ್ಳೆ ಸೊಸೆ ನಮಗೆ ಸಿಕ್ಕಿದಾಳೆ, ಇಂಥ ಸೊಸೆ ಸಿಗೋದೇ ಪುಣ್ಯ, ಟೀಚ್ ಶಿವಶಂಕರ್ ಥರಾನೇ ಅಂತ ಹೇಳ್ತಾರೆ. ಜೊತೆಗೆ ಈಗ ಆರಾಧನಾ ಅತ್ತೆ ನನ್ನನ್ನು ಒಪ್ಕೋತಾ ಇಲ್ಲ, ಅತ್ತೆ ನನ್ನನ್ನು ಒಪ್ಕೊಳ್ಳೋ ಹಾಗೆ ಮಾಡ್ತೀರಾ ಅಂದಾಗ ನಿನ್ನಂಥ ಸೊಸೆನ ಯಾರಮ್ಮ ಒಪ್ಕೊಳ್ಳಲ್ಲ, ಖಂಡಿತ ಅಂತ ದಿನ ಒಂದು ಬರುತ್ತೆ ಅಂತ ಹೇಳ್ತಾರೆ. ಆದಷ್ಟು ಬೇಗ ಬರುತ್ತೆ ಅಂತ ಹೇಳ್ತಾರೆ. ಈ ಕಡೆ ಆರಾಧನಾ ಮನಸ್ಸು ಇಲ್ಲಿ ಸಾವಿತ್ರಿ ಅವ್ರಿಗೆ ಅರ್ಥ ಆಗುತ್ತೆ, ಬಟ್ ತಲೆ ಕೆಡ್ಸೋಕೆ ಅಮ್ಮು ಇದ್ದಾಳೆ. ಅದಕ್ಕೆ ಸರಿಯಾಗಿ ಈ ಕಡೆ ಆರಾಧನಾ ಹಳೆ ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋಗ್ತೀರಾ, ಅಪ್ಪ ಕಟ್ಸೋದು ಫ್ಯಾಕ್ಟ್ರಿಗೆ ಅಂದಾಗ ಖಂಡಿತ ಅಮ್ಮ ಅಂತ ಹೇಳ್ತಾರೆ. ಇದರಿಂದಾಗಿ ಹಳೆ ಫ್ಯಾಕ್ಟ್ರಿ ಕರ್ಕೊಂಡು ಹೋಗಬೇಕು ಅಂದರೆ ಏನು ಅರ್ಥ, ಯಾಕೆ ಇದನ್ನೆಲ್ಲ ಮಾಡ್ತಿದ್ದಾಳೆ ಅಂತ ಅನ್ಕೋತಿದ್ದಾಗೆ ಈ ಕಡೆ ಅಮ್ಮು, ಅಮ್ಮ ನೋಡು ಅಪ್ಪಂಗೆ ಎಷ್ಟು ಅವಮಾನ ಮಾಡಿದಾಳೆ ಗೊತ್ತಾ, ಕೊಲೆಗಾರ ಹಾಗೆ ಹೀಗೆ ಅಂತ ಜನಗಳ ಮುಖಾಂತರ ಜನಗಳ ಮುಂದೆ ಎಲ್ಲ ಬೈದು ಅಂದಿದ್ದಾಳೆ. ಅಂಥವಳು ಇವತ್ತು ಅಪ್ಪನ ಮಾವ ಮಾವ ಅಂತಿದ್ದಾಳೆ. ಈಗ ಫ್ಯಾಕ್ಟ್ರಿ ಕರ್ಕೊಂಡು ಹೋಗ್ತಿದ್ದಾಳೆ. ಇದೆಲ್ಲದ ಹತ್ರ ಏನು ಹೇಳು, ಅವಳು ನಾಟಕ ಮಾಡ್ತಿದ್ದಾಳೆ, ಈ ಮನೇನ ಸರ್ವನಾಶ ಮಾಡೋಕೆ ಬಂದಿದ್ದಾಳೆ ಅಂದಾಗ ನನ್ನ ಮನೆ ಸರ್ವನಾಶ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಸಾವಿತ್ರಿ ಹೇಳ್ತಾರೆ. ನಂತರ ಈ ಕಡೆ ಮಾವನ ಸಹಾಯನ ತಗೋತಿದ್ದಾಳೆ ಅಮ್ಮು. ನಿಮ್ಮ ಮಗಳು ದಿಶ್ವಾನ ಆರಾಧನಾನ ಮನೆಯಿಂದ ಓಡಿಸಿದ್ರೆ ಅವಳು ನನ್ನ ತಮ್ಮನ ಹೆಂಡತಿ ಆಗ್ತಾಳೆ, ನಿಮ್ಮ ಮಗಳು ಈ ಮನೆ ಸೊಸೆ ಆಗ್ತಾಳೆ ಅಂತ ಹೇಳಿ ಈ ಕಡೆ ಗಣಪತಿಯವರ ಸಹಾಯನ ತಗೋತಾರೆ. ಈ ಕಡೆ ಆರಾಧನಾ ಹೋಗೋದಕ್ಕೆ ರೆಡಿ ಆಗಿದ್ರೆ ಈ ಕಡೆ ಅಮ್ಮು ಬಂದು ಟಾಂಗ್ ಕೊಟ್ಟು ನೀನು ಆಸೆ ಏನೂ ಕೂಡ ಈಡೇರುವುದಿಲ್ಲ, ನೀನು ಅನ್ಕೊಂಡಾಗ ಏನೂ ಆಗೋದಿಲ್ಲ, ಅನಿಷ್ಟ ನೀನು, ನಿಮ್ಮಪ್ಪ ಹೇಳ್ತಾರಲ್ವ ಸ್ಟೆಪ್ ಫಾದರ್, ಅದೇ ರೀತಿ ನೀನೊಂದು ದರಿದ್ರ, ನೀನು ಅನ್ಕೊಂಡಿದ್ದು ಏನೂ ಆಗಲ್ಲ, ಪಾಪ ತುಂಬ ಬೇಜಾರಾಗ್ತಿರ್ಬೇಕಲ್ವ, ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಅಯ್ಯೋ ಯಾಕೆ ಆ ರೀತಿ ಮಾತಾಡ್ತೀರಾ, ಆ ರೀತಿ ಏನೂ ಕೂಡ ಆಗಲ್ಲ ಅಂತಿದ್ದಾರೆ. Because ಇದನ್ನೆಲ್ಲ ಹೇಳ್ತಿರೋಕೆ ಕಾರಣ ಸಾವಿತ್ರಿ ಅವರು ಇವ್ರು ಇಬ್ಬರೂ ಕೂಡ ಗಂಡ ಮತ್ತು ಸೊಸೆ ಫ್ಯಾಕ್ಟ್ರಿಗೆ ಹೋಗಬಾರ್ದು ಅಂತ ಹುಷಾರ್ ತಪ್ಪಿರೋ ಥರ ನಾಟಕ ಮಾಡ್ತಾರೆ. ಆದರೆ ಅದು ಆರಾಧನಾಗೆ ಗೊತ್ತಾಗುತ್ತೆ. ಬಟ್ ಆರಾಧನೆಗೆ ಗೊತ್ತಾಗಿದ್ರಿಂದಾಗಿ ಈ ಕಡೆ ಯಾವುದೇ ಕಾರಣಕ್ಕೂ ಕೂಡ ಅವರು ಹೋಗಬಾರ್ದು ಅನ್ನೋ ಒಂದು ರೀಸನ್ನಿಂದಾನೇ ಈ ಕಡೆ ಅಮ್ಮು ಈ ರೀತಿ ಅಮ್ಮಂಗೆ ಡ್ರಾಮಾ ಮಾಡೋಕೆ ಹೇಳಿರ್ತಾರೆ. ಹೆಂಡ್ತಿನ ತುಂಬಾ ಪ್ರೀತಿ ಮಾಡೋ ಗಂಡ ಖಂಡಿತ ಫ್ಯಾಕ್ಟ್ರಿಗೆ ಹೋಗೋದನ್ನು ಮುಂದಕ್ಕೆ ಹಾಕೇ ಹಾಕ್ತಾರೆ. ಬಟ್ ಆರಾಧನಾ ಕಿಲಾಡಿ, ಅದನ್ನು ಟ್ವಿಸ್ಟ್ ಮಾಡಿ ಡಾಕ್ಟರ್ಗೆ ಹೇಳ್ತೀನಿ ಅಂತಿದ್ದಾಗೆ, ಡಾಕ್ಟರ್ನ ಕರೀತೀನಿ ಅಂತಿದ್ದಾಗೆ ಈ ಕಡೆ ಸಾವಿತ್ರಿ ಅವರು ನಾನು ಆರಾಮಾಗಿದ್ದೀನಿ, ನೀವು ಹೋಗಿ ಬನ್ನಿ ಅಂತ ಒಪ್ಕೊಂಡ್ಬಿಡ್ತಾರೆ. ಬಟ್ ಹಾಗೆ ಈ ಕಡೆ ಹೋಗಿ ಬನ್ನಿ ಅಂತ ಒಪ್ಕೋತಿದ್ದಾಗೆ ಈ ಕಡೆ ಆರಾಧನನ ಕರ್ಕೊಂಡು ಧರ್ಮ ಅಂಕಲ್ ಹೋಗ್ತಾರೆ. ಬಟ್ ಅಮ್ಮಗೆ ತುಂಬಾ ಕಾನ್ಫಿಡೆಂಟ್ ಇರುತ್ತೆ, ಅಪ್ಪ ವಾಪಸ್ ಬಂದೇ ಬರ್ತಾರೆ ಅಂತ. ಅದೇ ರೀತಿ ಅಪ್ಪ ವಾಪಸ್ ಬರ್ತಾರೆ, ಸೊಸೆಗೆ ತನ್ನ ಹೆಂಡತಿನ ನೋಡ್ಕೊಳ್ಳೋ ಜವಾಬ್ದಾರಿ ವಹಿಸಿದ್ದಾರೆ. ಈ ಕಡೆ ಮಾವ ಹೇಳಿದ್ಮೇಲೆ ನನ್ನ ಅತ್ತೆ ಕಾಳಜಿ ಮಾಡೋದೇ ನನ್ನ ಕೆಲಸ ಅಂತ ಹೇಳಿ ಹೆವಿ ಹಾವಳಿ ಕೊಡ್ತಿದ್ದಾಳೆ, ಗಂಜಿ ಮಾಡ್ಕೊಂಡು ಬರ್ತಾಳೆ, ಅದು ಇದು ಇದೆಲ್ಲವನ್ನ ನೋಡಿ ಸಾವಿತ್ರಿ ಅವ್ರಿಗೆ ಇರಿಟೇಟ್ ಆಗ್ತದೆ. Because ಉಪ್ಪು ಖಾರ ಇಲ್ದಿರೋ ಗಂಜಿನಂತೂ ಕುಡಿಯೋಕ್ಕಾಗ್ತಿಲ್ಲ. ಇದನ್ನೆಲ್ಲ ನೋಡಿದ್ದೆ ಖುಷಿ ಆಗ್ತದೆ ಈ ಕಡೆ ಅಮ್ಮಗೆ. ಅದಕ್ಕೋಸ್ಕರನೇ ಈ ಕಡೆ ಆರಾಧನಾ ಮುಂದೆ ಬಂದಿದ್ದೆ. ನೀನು ಅಂದ್ಕೊಂಡಿದ್ದು ಏನೂ ಆಗಲ್ಲ ನೋಡು, ಹನಿಮೂನ್ಗೆ ಹೋಗಲಿಲ್ಲ, ಹೋಗೋದಕ್ಕೂ ನಾನು ಬಿಡೋದಿಲ್ಲ. ಇವಾಗ ನೋಡು ಅಪ್ಪ ನಿನ್ನ ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋಗ್ತೀನಿ ಅಂದರು, ಎಷ್ಟು ಆಸೆ ಇಟ್ಕೊಂಡಿದ್ದೆ, ಆದರೆ ಫ್ಯಾಕ್ಟ್ರಿಗೆ ಹೋಗೋಕ್ಕಾಯ್ತಾ ಅಂತ ನೀನು ಅಂದ್ಕೊಂಡಿದ್ಯಾ? ನಾಯಿ ಬೊಗಳಿದ್ರೆ ಭೂಲೋಕ ಆಗಲಾಗಲ್ಲ, ನಿನ್ನ ಮಾತಿಗೆಲ್ಲ ನಾನು ಕಿವಿ ಕೊಡಲ್ಲ ಅಮ್ಮು. ನಿನ್ನ ಮುಖವಾಡನ ಕಳ್ಚಿಡೋದು ಕಷ್ಟ, ಯಾಕಂದರೆ ಒಳ್ಳೆ ಮುಖವಾಡ ಹಾಕೊಂಡಿರೋ ಮುಖವಾಡನ ಅಷ್ಟು ಸುಲಭಕ್ಕೆ ಕಳ್ಚಿಡೋಕ್ಕಾಗೋದಿಲ್ಲ. ಆದರೆ ಅತ್ತೆನೇ ಹುಷಾರಾಗಿದ್ದೀನಿ ಅಂತ ಹೇಳಬೇಕು. ಅದಾದ ಮೇಲೆ ಆದರೂ ನನ್ನನ್ನು ಮಾವ ಕರ್ಕೊಂಡು ಹೋಗ್ತಾ ಇರ್ತಾನೆ, ಹೋಗೇ ಹೋಗ್ತೀನಿ, ನೀನು ಅಂದ್ಕೊಂಡಿದ್ದನ್ನು ಏನೂ ಮಾಡೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಟಕ್ಕರ್ ಕೊಟ್ಟು ಅಲ್ಲಿಂದ ಹೋದರೆ ಈ ಕಡೆ ಅಮ್ಮಗೆ ತಲೆ ಕೆಟ್ಟು ಹೋಗುತ್ತೆ. ಅದೇ ಕೋಪದಲ್ಲಿ ಒಳಗಡೆ ಬರ್ತಾರೆ ಈ ಕಡೆ ಸಾವಿತ್ರಿ ಅವರಂತೂ, ನೀವು ಅಂದಿದ್ರಿಂದ ಈ ನಾಟಕ ಮಾಡಿ ನನಗೆ ಸಾಕಾಗಿದೆ, ನನ್ನಿಂದ ಈ ಎಲ್ಲ ನಾಟಕ ಮಾಡೋಕ್ಕಾಗಲ್ಲ ಅಂದಾಗ ಅಕ್ಕ ನೀನು ನಾಟಕ ಮಾಡೋಕ್ಕಾಗಲ್ಲ ಅಂದರೆ ಫ್ಯಾಕ್ಟ್ರಿಗೆ ಹೋಗ್ಬಿಡ್ತಾಳಕ್ಕ, ಫ್ಯಾಕ್ಟ್ರಿಗೆ ಹೋದರೆ ಮಾವಂಗೆ ಏನಾದರೂ ಮಾಡಿಬಿಟ್ರೆ ಏನು ಮಾಡೋದು ಅಂತೆಲ್ಲ ಬೆದರಿಸ್ಬಿಡ್ತಾರೆ. ಜೊತೆಗೆ ನೀನು ಒಮ್ಮೆ ಇಲ್ಲ ಅಂದ್ಬಿಟ್ರೆ ನೀನು ನಾಟಕ ಮಾಡಿದ್ಯಾ ಅಂತ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ಅಷ್ಟು ಅಟ್ಲೀಸ್ಟ್ ಸಂಜೆ ತನಕನಾದ್ರೂ ನಾಟಕ ಮಾಡಕ್ಕ ಅಂತ ಈ ಕಡೆ ಅಮ್ಮು ಮತ್ತು ತಮ್ಮ ಇಬ್ಬರು ಕೂಡ ಹೇಳ್ತಿದ್ದಾರೆ. ಇನ್ನೇನು ಮಾಡೋದು ನನ್ನ ಕರ್ಮ ಅಂತ ಅಂದ್ಕೊಂಡ್ರೆ ಗಂಜಿ ತಂದು ಕುಡಿಬೇಕು, ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಗಂಜಿ ಕುಡಿಯೋಕ್ಕಾಗ್ತಿಲ್ಲ, ಈ ಕಡೆ ತಮ್ಮಂಗೆ ಕುಡಿಸ್ತಾರೆ. ನಂತರ ಈ ಕಡೆ ಆರಾಧನಾ ಅಂತೂ ಫ್ಯಾನ್ ಕೂಡ ಹಾಕ್ಕೊಂಡು ಮಲ್ಕೋಬೇಡಿ, ಯಾಕಂದರೆ ನಿಮಗೆ ಶೀತ ಆಗುತ್ತೆ, ಹುಷಾರು ತಪ್ಪಿದ್ದೀರಾ ಅಂತ ಹೇಳ್ತಾಳೆ. Because ಆದರೂ ಕೂಡ ಖಂಡಿತ ನನಗಂತೂ ನಿದ್ದೆ ಮಾಡೋಕ್ಕಾಗೋದು, ಈ ಕಡೆ ಶೆಕೆ, ನಾನು ಯಾಕೆ ಮಲ್ಕೊಳ್ಳಿ ಈಗ, ಆಗಲ್ಲಪ್ಪ AC ಹಾಕು ಅಂತ ಹೇಳ್ತಿದ್ರೆ ಈ ಕಡೆ AC ಕೂಡ ಆನ್ ಮಾಡೋಕ್ಕೂ ಬಿಡ್ತಾ ಇಲ್ಲ. ಈ ಕಡೆ ಆರಾಧನಾ ಮಲ್ಕೊಳ್ಳೋಕ್ಕೂ ಬಿಡ್ತಾ ಇಲ್ಲ, ಮಲ್ಕೋಬೇಕಾಗಿದೆ. ಬಟ್ ಮಲ್ಕೊಳ್ಳೋಕ್ಕೆ ಸಾವಿತ್ರಿ ಅವ್ರಿಗೆ ಇಷ್ಟ ಇಲ್ಲ, ಅವಳ ಹಾವಳಿನ ತಡ್ಕೊಳಕ್ಕಾಗ್ತಿಲ್ಲ. ಬಟ್ ಏನು ಮಾಡೋದು, ನಾಟಕ ಮಾಡಲೇಬೇಕಾಗಿದೆ. ಈ ಕಡೆ ಆರಾಧನಾ ಅಂತೂ ಅತ್ತೆ ನಾನು ಹುಷಾರಾಗಿದ್ದೀನಿ ಅಂತ ಹೇಳಿಸ್ಬಿಡ್ಬೇಕು, ಆ ರೀತಿ ಹಾವಳಿ ಕೊಡ್ತಿದ್ದಾಳೆ. ಆದರೆ ಇಲ್ಲಿ ಸುಶಾಂತ್ ಮಾತ್ರ ಅಲ್ಲಿದ್ರೂ ಕೂಡ ಅವನ ಮನಸ್ಸೆಲ್ಲ ಆರಾಧನಾ ಬಳಿ ಇದೆ. ಜೊತೆಗೆ ಅಕ್ಕ ಅಮ್ಮನ್ನ ಮತ್ತು ಅಕ್ಕನ ಹೆಂಡ್ತಿನ ಒಂದ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತ ಅಕ್ಕ ನಾನು ಹೋಗ್ತಿದ್ದಾಗೆ ಹೆಂಡ್ತಿನ ಮತ್ತು ಅಮ್ಮನ ಒಂದ್ ಮಾಡಿರ್ತಾರೆ. ಆರಾಧನನ ಅಮ್ಮ ಇಷ್ಟಪಡ್ತಿರ್ತಾರೆ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಅಂತ ಅಂದ್ಕೊಂಡಿದ್ರೆ ಈ ಕಡೆ ಸಾವಿತ್ರಿ ಅವರಂತೂ ಆರಾಧನನ ಮೊದಲು ಮನೆಯಿಂದ ಹೊರಗಡೆ ಕಳಿಸೇ ಬಿಡಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. Because Shivashankar ಮಗಳು ಅಂದಮೇಲೆ ಅವನ ರಕ್ತನೇ ಇರುತ್ತೆ.
ಶಿವಶಂಕರ್ ಅಂತ ಕೆಟ್ಟ ಬುದ್ಧಿನೇ ಇರುತ್ತೆ. ಜೊತೆಗೆ ಅವಳು ಸೇಡ್ ತೀರಿಸ್ಕೋಬೇಕು ಅಂತ ಬಂದಿದ್ದಾಳೆ. ನನ್ನ ಗಂಡಂಗೆ ಅವಮಾನ ಮಾಡಿರೋ ಅವಳನ್ನ ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಿಸೋದಿಲ್ಲ ಅಂತ ಹೇಳಿ ಶತಸಿದ್ಧವಾಗಿ ಅವರು ಕೂಡ ನಿಂತ್ಕೊಂಡಿದ್ದಾರೆ. ಬಟ್ ಮನೇಲಿ ಪೂಜೆ ಇಟ್ಕೊಂಡಿದ್ದಾರೆ, ಹಬ್ಬ ಇದೆ, ಪೂಜೆಗೆ ಬರ್ತಿದ್ದಾರೆ, ಗೆಸ್ಟ್ ಕೂಡ ಬರ್ತಿದ್ದಾರೆ. ನಮ್ಮೆಲ್ಲರ ಪ್ರೀತಿಯ ಗಿಣಿರಾಮ ಖ್ಯಾತಿಯ ಮಹತಿ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಹಬ್ಬದ ವಾತಾವರಣದ ಸಂಭ್ರಮ, ಈ ಕಡೆ ಅಮ್ಮು ಅಂತೂ ನಮ್ಮ ಮನೆಗೆ ಗೆಸ್ಟ್ ಬರ್ತಿದ್ದಾರೆ ಅಂತ ಖುಷಿಯಾಗಿದ್ರೆ, ಈ ಕಡೆ ಎಲ್ಲವನ್ನ ಕೂಡ ಇನ್ಚಾರ್ಜಲ್ಲಿ ಆರಾಧನೆ ಪೂಜೆ ಎಲ್ಲವನ್ನ ಕೂಡ ತುಂಬ ಅಚ್ಚುಕಟ್ಟಾಗಿ ಮಾಡ್ತಿದ್ದಾಳೆ. ಈ ಕಡೆ ಮೂರ್ತಿಯವ್ರು ಕೂಡ ಇದ್ದಾರೆ. ಈ ಕಡೆ ಇವಳು ಪೂಜೆ ಮಾಡ್ತಿರೋದ್ರಿಂದಾಗಿ ಇಲ್ಲಿ ಎಡವಟ್ಟಾಗಬೇಕು ಅಂತ ಅಂದ್ಕೊಂಡಿದ್ದೆ. ಓ ಮೈ ಗಾಡ್, ಆ ಒಂದು ಜ್ಯೂಸ್ಗೆ ವಿಷಾನೇ ಬೆರ್ಸೋಕೆ ಮುಂದಾಗ್ತಿದ್ದಾರೆ ಗಣಪತಿಯವರು. ಇದನ್ನು ಮೂರ್ತಿ ಅಂಕಲ್ ಅಂತ ನೋಡಿದ ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡ್ತಾರೆ. ಜೊತೆಗೆ ಮಹತಿ ಎಂಟ್ರಿ ಆಗೋದ್ರ ಜೊತೆಗೆ ಈ ಕಡೆ ಏನದು, ಎಲ್ಲರೂ ಕೂಡ ತುಂಬ ಮುದ್ದಾಗಿ ರೆಡಿ ಆಗಿದ್ರ. ಜೊತೆಗೆ ಹಬ್ಬದ ಸಂಭ್ರಮದಂದು ಈ ರೀತಿ ಹೊಸ ಗಂಡು ಹೆಣ್ಣು ದೂರ ಇದ್ರೆ ಹೇಗೆ, ಇಬ್ಬರು ಕೂಡ ಜೊತೇಲಿ ಇರಬೇಕಲ್ವಾ, ಈ ರೀತಿ ದೂರ ಇರ್ತಾರ ಅಂತ ಹೇಳ್ತಾರೆ. ಫೈನಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಖಂಡಿತ ಮಹತಿ ಆಗಮನದೊಂದಿಗೆ ಸಿಕ್ಕೇ ಸಿಗುತ್ತೆ. ಆ ಒಂದು ಬಿಗ್ ಟ್ವಿಸ್ಟ್ ಏನಾಗಿರುತ್ತೆ, ಈ ಕಡೆ ಅಮ್ಮುಗೆ ಚಳಿ ಬಿಡಿಸೇ ಬಿಡ್ತಾರ ಮಹತಿ. ಈ ಕಡೆ ಅಮ್ಮು ಮುಖವಾಡನ ಬಂದಿದ್ದ ಗೆಸ್ಟ್ ಅಪ್ಪನ ಮುಂದೆ ರೆವೆಲ್ ಮಾಡ್ತಾರ. ಆರಾಧನಾ ಬೆನ್ನೆಲುಬಾಗಿ ನಿಂತು ಈ ಕಡೆ ಸೊಸೆನ ಅತ್ತೆ ಒಪ್ಕೊಳ್ಳೋ ಹಾಗೆ ಮಹತಿ ಮಾಡೇ ಬಿಡ್ತಾಳ. ಈ ಕಡೆ ಮುಖವಾಡ ಕಳ್ಚಿಡ್ತಾ ಇದ್ದಂತೆ ಈ ಕಡೆ ಅಮ್ಮು ಏನು ಮಾಡ್ತಾಳೆ, ಫೈನಲಿ ಅವಳ ಮುಖವಾಡ ಗೊತ್ತಿರೋದು ಮೂರ್ತಿ ಹಾಗೆ ಆರಾಧನಾ ಅವ್ರಿಗೆ ಮಾತ್ರ. ಹಾಗಿದ್ರೆ ಆ ಒಂದು ಮುಖವಾಡ ಬಣ್ಣ ಅನ್ನತಕ್ಕಂಥದ್ದು ಈ ಕಡೆ ಅಪ್ಪನ ಮುಂದೆ ಬಯಲಾದರೆ ಏನಾಗ್ಬೋದು, ಅವಳ ಕತೆ ಏನಾಗ್ಬೋದು? ಈ ಕಡೆ ನನ್ನನ್ನು ಓಡಿಸ್ತೀನಿ ಅಂತ ಅಂದ್ಕೊಂಡಿದ್ಯಾ ಅಲ್ವಾ ನೀನು, ನಿನ್ನನ್ನು ನೋಡ್ತಾ ಇರು, ಈ ಮನೆಯಿಂದ ಓಡಿಸೋ ಸಮಯ ಬರುತ್ತೆ, ನೀನು ಹೆದರ್ಕೊಂಡು ಸಾಯಬೇಕು ಅಂತ ಕೆಲಸ ಮಾಡ್ತೀನಿ ಅಂತ ಆರಾಧನಾ ಕೂಡ ಅಮ್ಮುಗೆ ಚಾಲೆಂಜ್ ಮಾಡಿದಾಳೆ. ಹಾಗಿದ್ರೆ ಸಾವಿತ್ರಿ ಅವ್ರು ಅನ್ಕೊಂಡಾಗೆ ಆರಾಧನಾ ಮನೆಯಿಂದ ಹೊರಗಡೆ ದಬ್ಬಕ್ಕಾಗೋದಿಲ್ವ? ಅದ್ರ ಬದಲು ಅಮ್ಮನೇ ಆಚೆಗೆ ಹೋಗ್ಬೇಕಾಗತ್ತಾ? ಟ್ವಿಸ್ಟ್ ಹೇಗಿರುತ್ತೆ, ಅಬ್ಬರದ ಟ್ವಿಸ್ಟ್ ಜೊತೆಗೆ ಕತೆ ಮುಂದುವರಿಯುತ್ತೆ ಹೇಗೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರೀಬೇಡಿ.